ಕಸಿ ಅಂದ್ರೆ ಏನು ಸರ್, ಯಾಕೆ ಮಾಡೋದು ಇದು?
ಸರ್, ಕಸಿ ಅಂದ್ರೆ ನಿಮಗೆ ಬೀಜದಿಂದ ಬರೋಂಥ ಗಿಡ 10 ವರ್ಷ 15 ವರ್ಷ ಆಗ್ಬೋದು ಏನು ಹಣ್ಣು ಬರೋಷ್ಟ್ರೊಳಗೆ. ಅದೇ ನಾವು ಒಂದು ಗ್ರಾಫ್ಟ್ ಮಾಡಿದ್ರೆ ನಿಮಗೆ 2.5ರಿಂದ 3 ವರ್ಷಕ್ಕೆ ಹಣ್ಣು ಬರುತ್ತೆ.
ಇಲ್ಲಿ ಹುಳನು ಸಿಗತ್ತಾ, ಎರೆಹುಳು?
ಹಾ, ಹುಳು ಸಿಗುತ್ತೆ. ಇದು ವರ್ಮಿ Compost ಬಂದ್ಬಿಟ್ಟು 9 rupees per kg.
ವಾರ ವಾರ ಟ್ರೈನಿಂಗ್ ಇದೆ.
ಅಂದ್ರೆ ಮಶ್ರೂಮ್ ಹೇಗೆ ಬೆಳಿ,
ಮಶ್ರೂಮ್ ಹೇಗೆ ಬೆಳೆಯೋದು, ಸ್ಪಾನ್ ಪ್ರೊಡಕ್ಷನ್ ಹೇಗೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಮ್ಮ ಸಾರ್ವಜನಿಕರಿಗಿರ್ಬೋದು, ರೈತರಿಗೆ, ಸ್ಟೂಡೆಂಟ್ಸ್ಗೆ, ಇವರೆಲ್ಲರಿಗೂ ಸಹ ಅದ್ಭುತವಾದಂಥ ಸೇವೆಗಳನ್ನು ನೀಡುವಂಥ ಒಂದು ಸರ್ಕಾರಿ ವ್ಯವಸ್ಥೆ, ಸರ್ಕಾರಿ ಸಂಸ್ಥೆ ಬಗ್ಗೆ ನಾನು ಹೇಳೋಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಸರ್ಕಾರಿ ಸಂಸ್ಥೆ ನಮ್ಮ ತೋಟಗಾರಿಕೆ ಇಲಾಖೆಯ ಅಧೀನ ಬರುವಂಥದ್ದು. ಯಾವುದು ಆ ಸಂಸ್ಥೆ ಅಂದರೆ ಜೈವಿಕ ಕೇಂದ್ರ. ಸೊ ಇದು ನಮ್ಮ Bengaluru ಇನ ಹುಳಿಮಾವು ಅನ್ನೋ ಏರಿಯಾದಲ್ಲಿ ಲೊಕೇಟ್ ಆಗಿದೆ. ಸೊ ಇದ್ರದ್ದು ಎಲ್ಲಿದೆ ಇನ್ಫಾರ್ಮೇಷನ್, ಅಡ್ರೆಸ್ ಯಾವುದು ಅಂತೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇಲ್ಲಿ ಏನೇನು ಸಿಗತ್ತೆ, ಏನೇನು ಸೇವೆಗಳು ಸಿಗತ್ತೆ ಅಂತ ನಾವು ನೋಡೋದಾದರೆ, ಇಲ್ಲಿ ಮೊದಲನೇದಾಗಿ ನಾವು ಮಣ್ಣು, ನೀರು ಈ ರೀತಿಯಾದ ಸ್ಯಾಂಪಲ್ ಟೆಸ್ಟ್ಗಳನ್ನ ಇಲ್ಲಿ ಮಾಡಿಸ್ಬೋದು. ಮತ್ತು ಇಲ್ಲಿ ಬನಾನಾ Plants ಇರ್ಬೋದು, ಆಮೇಲೆ ಮೆಡಿಸಿನಲ್ Plants ಗಳು, ಔಷಧಿ ಸಸಿಗಳು, ಆಮೇಲೆ ಆರ್ನಮೆಂಟಲ್ ಅಲಂಕಾರಿಕ ಸಸಿಗಳು ಸಹ ಇಲ್ಲಿ ಕಡಿಮೆ ದರದಲ್ಲಿ ನಮ್ಮ ಗೌರ್ಮೆಂಟ್ ರೇಟಲ್ಲಿ ಸಿಗ್ತವೆ. ಇನ್ನು ಮಾವು ಇನ್ನಿತರ ತುಂಬ ತುಂಬ ಸಸಿಗಳು ಇಲ್ಲಿ ಸಿಗ್ತವೆ. ಅದೆಲ್ಲ ಮುಂದೆ ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅಷ್ಟೇ ಅಲ್ಲದೆ ಇಲ್ಲಿ ತರಬೇತಿಗಳು ಅಂದರೆ ಮಶ್ರೂಮ್ ವ್ಯವಸಾಯ, ಅಣಬೆ ವ್ಯವಸಾಯ ಏನಿದೆ ಅದನ್ನು ಕೂಡ ಇಲ್ಲಿ ಹೇಳ್ಕೊಡ್ತಾರೆ, ಯಾವ ರೀತಿ ಮಾಡೋದು ಏನು ಅಂತ. ಇಲ್ಲಿ ವೀಕ್ಲಿ ಒನ್ಸ್ ಟ್ರೈನಿಂಗ್ ಇರ್ಬೋದು ಅಥವಾ ಒನ್ ಡೇ ಟ್ರೈನಿಂಗ್ ಇರ್ಬೋದು, ಈ ರೀತಿಯಾದ ಟ್ರೈನಿಂಗ್ಗಳು ಸಹ ಇಲ್ಲಿ ನೀಡ್ತಾರೆ. ಸೊ ಅದಕ್ಕೆ ನೀವು ನಿಮಗೆ ಸೂಕ್ತವಾದ ಮ್ಯಾನ್ಯುಯಲ್ಗಳು ಕೊಡ್ತಾರೆ, ಯಾವ ರೀತಿ ವ್ಯವಸಾಯ ಮಾಡಬೇಕು, ಯಾವ್ಯಾವ ರೀತಿ ಮಶ್ರೂಮ್ಗಳಿದ್ದಾವೆ ಅನ್ನೋ ರೀತಿ ಕೂಡ ತರಬೇತಿನ ಕೊಡ್ತಾರೆ ಇಲ್ಲಿ. ಅಷ್ಟೇ ಅಲ್ಲ, ಇಲ್ಲಿ ತರಕಾರಿ ಬೀಜಗಳಿರ್ಬೋದು, ಈ ಬೆಂಡೆ, ಬೀನ್ಸ್, ಈ ರೀತಿಯಾದ ತರಕಾರಿ ಬೀಜಗಳು, ಕೆಲವೊಂದು ಸೊಪ್ಪಿನ ಬೀಜಗಳು ಸಹ ಈ ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಸಿಗತ್ತೆ ಸ್ನೇಹಿತರೆ. Bengaluru ನಮಗೆ ದೂರ ಆಯಿತು, ನಾವು ಬೇರೆ ಡಿಸ್ಟಿಕ್ ಅನ್ನೋರು ಕೂಡ ಇಲ್ಲಿ ಯಾವುದೇ ರೀತಿಯ ತಲೆ ಕೆಡಿಸ್ಕೋಬೇಡಿ. ಏಕೆಂದರೆ ಈ ಏನು Bengaluru ಜೈವಿಕ ಕೇಂದ್ರ ಇದೆ, ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಇನ್ನೂ 4 ಜೈವಿಕ ಕೇಂದ್ರಗಳಿದ್ದಾವೆ. Mysuru, Bidar, Davangere, Shivamogga, ಈ 4 ಡಿಸ್ಟಿಕಲ್ಲೂ ಕೂಡ ಒಂದೊಂದು ಜೈವಿಕ ಕೇಂದ್ರಗಳಿದ್ದಾವೆ. ಈಗ ಏನೇನು ಸೇವೆಗಳು ನಾನು ಹೇಳಿದೆ ಆ ಎಲ್ಲ ಸೇವೆಗಳು ಸಹ ಅಲ್ಲೂ ಕೂಡ ಆಲ್ಮೋಸ್ಟ್ ಸಿಗ್ತವೆ. ಸೊ ನೀವು ಹೋಗಿ ಅಲ್ಲಿ ಆ ಸೇವೆಗಳನ್ನ ಪಡ್ಕೋಬೋದು. ಸೊ ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಮುಂದುವರ್ಸೋಣ, ಏನೇನು ಸೇವೆ ಸಿಗತ್ತೆ ನೋಡ್ಕೊಂಬರೋಣ.
ಇದು mushroom RTF ready fruit bag ಅಂತ ಪಬ್ಲಿಕ್ಕಿಗೆ ಟ್ರೈನಿಂಗ್ ಸಿಗುತ್ತೆ. ಒನ್ ಡೇ ಟ್ರೈನಿಂಗ್ ಇದೆ, ವಾರ ವಾರ ಟ್ರೈನಿಂಗ್ ಇದೆ.
ಅದೇ ಮಶ್ರೂಮ್ ಹೇಗೆ ಬೆಳಿ,
ಮಶ್ರೂಮ್ ಹೇಗೆ ಬೆಳೆಯೋದು, ಸ್ಪಾನ್ ಪ್ರೊಡಕ್ಷನ್ ಹೇಗೆ, ಕ್ರಾಪ್ ಯಾವ ಥರ ತೆಗೆಯೋದು, ಅದೆಲ್ಲ ಟ್ರೈನಿಂಗ್ ಇದೆ.
ಅದೇ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ.
ಸ್ಟೂಡೆಂಟ್ಸ್ ಟ್ರೈನಿಂಗ್ ಇದೆ, ಪಬ್ಲಿಕ್ ಟ್ರೈನಿಂಗ್ ಇದೆ. ಜೊತೆಗೆ ಇಲ್ಲಿ ಮಶ್ರೂಮ್ ಸ್ಪಾನ್ ಕೂಡ ಇಲ್ಲೇ ರೆಡಿ ಸಿಗುತ್ತೆ, ಸ್ಪಾನ್ ಸಿಗುತ್ತೆ. ಆಮೇಲೆ RTF ಬ್ಯಾಗ್ಗಳು ರೆಡಿ ಸಿಗುತ್ತೆ.
ಏನು ಬೆಲೆ ಇದೆ ಸರ್ ಅದು?
ಸರ್, ಇಲ್ಲಿ ಮಶ್ರೂಮ್, ಇದು ಮಶ್ರೂಮ್ Seeds ಬಂದು 80 ರೂಪಾಯಿ ಕೆಜಿ ಇದೆ. ರೆಡಿ ಬ್ಯಾಗ್ ಬಂದು 30 ರೂಪಾಯಿ ಕೆಜಿ ಇದೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇಲ್ಲಿ ಏನು ಮೇಡಮ್ ಇವೆಲ್ಲ ನೋಡ್ತಾ ಇರೋದು ನಾವು?
ಇದು ಎಲ್ಲ ಬಯೋ ಫರ್ಟಿಲೈಸರು, ಆಮೇಲೆ ಇದೆಲ್ಲ ಬಯೋ ಕಂಟ್ರೋಲರ್ ಅಂತ. ಇದು ಎಲ್ಲ ನಾವು ಇಲ್ಲೇ ರೆಡಿ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ಟ್ರೈಕೋಡರ್ಮಾ ಅಂತ.
ಇಲ್ಲ, ಹುಳು ಬರ್ದೇ ಇರೋ ಥರ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಇವಾಗೆಲ್ಲ ಮಣ್ಣಲ್ಲಿ ಚಿಕ್ಕ ಚಿಕ್ಕ ಹುಳ ಇರುತ್ತೆ, ಆಮೇಲೆ ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಅಂಥದ್ದೆಲ್ಲ ಸ್ವಲ್ಪ ಇದಕ್ಕೆ ಗಿಡಕ್ಕೆ ಎಫೆಕ್ಟ್ ಆಗುವಂಥದ್ದೆಲ್ಲ ಇದು ಎಲ್ಲ ಕಂಟ್ರೋಲ್ ಮಾಡುತ್ತೆ.
ಇದೆಲ್ಲ ನಿಮ್ಮ ಬಯೋ ಸೆಂಟ್ರಲ್ಲೇ ಇವೆಲ್ಲ ಆಗುವಂಥದ್ದು.
ಎಲ್ಲ ಇಲ್ಲೇ ರೆಡಿ ಮಾಡ್ತಾ ಇರೋದು, ಇಲ್ಲಿನೇ ರೆಡಿ ಆಗ್ತಾ ಇರೋದು ಇದೆಲ್ಲ.
ಇದರಿಂದ ಎಲ್ಲ ಡೈರೆಕ್ಷನ್ ಇದೆಯಾ ಮೇಡಮ್, ಹೇಗೆ ಯೂಸ್ ಮಾಡಬೇಕು ಏನು ಎತ್ತ ಅಂತ?
ಹೌದೌದು, ಇದ್ರದ್ದು ಹಿಂದ್ಗಡೆ ಎಲ್ಲ ಕೊಟ್ಟಿದ್ದಾರೆ. ಇದನ್ನ ಎಲ್ಲ ಇವಾಗ ಕೊಟ್ಟಿಗೆ ಗೊಬ್ಬರ ಅಥವಾ ವರ್ಮಿ Compost ಅದಕ್ಕೆ 50ರಿಂದ 100 ಕೆಜಿಗೆ ಒಂದೊಂದು ಪ್ಯಾಕೆಟು ಮಿಕ್ಸ್ ಮಾಡಿ ಹಾಕ್ಬೋದು.
ಹ್ಮ್ ಹ್ಮ್ ಬರುವಂತ ರೈತರುಗಳಿಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀರಾ, ಹೇಗೆ ಯೂಸ್ ಮಾಡ್ತೀರಿ ಹೇಗೆ?
ಹೌದೌದು, ಇಲ್ಲಿ ತುಂಬಾ ಜನ ರೈತರು ಬರ್ತಾರೆ. ಆಮೇಲೆ ನಮ್ದೇ ಡಿಪಾರ್ಟ್ಮೆಂಟ್ನವರೆಲ್ಲ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅವರು ಎಲ್ಲ ರೈತರಿಗೆಲ್ಲ ಸೇಲ್ ಮಾಡ್ತಾರೆ. ಇಲ್ಲಿ ಲೋಕಲ್ ಸೇಲು ನಮ್ದು ತುಂಬಾ ಆಗುತ್ತೆ. ಇಲ್ಲೆಲ್ಲ ಪಬ್ಲಿಕ್ಸ್ ಎಲ್ಲ ಬರ್ತಾರೆ.
ಇಲ್ಲಿ ನಿಮ್ಮ ಬಯೋ ಸೆಂಟ್ರಲ್ಲಿ ಏನು ಟೆಸ್ಟಿಂಗ್ ಅಂತ ಏನಾರ ಇದಾವ ಮೇಡಮ್?
ಇಲ್ಲಿ ಲ್ಯಾಬ್ ಇದೆ, ಸಾಯಿಲ್ ಟೆಸ್ಟ್ ಇದೆ, ಆಮೇಲೆ ವಾಟರ್ ಟೆಸ್ಟ್ದು, ಮತ್ತೆ ಲೀಫ್ ಟೆಸ್ಟ್ದು ಇದೆ. ಆಮೇಲೆ PRL lab ಅಂತ ಇದೆ. ಅಲ್ಲೆಲ್ಲ ವೆಜಿಟೇಬಲ್ಸು, ಆಮೇಲೆ ಫ್ರೂಟು, ಅದೆಲ್ಲ ಏನೇ ಐಟಮ್ಸ್ ಇದ್ರು ಅಂದ್ರೆ ಯೂಸ್ ಮಾಡೋದು, ಈಟಿಂಗಿಗೆ ಯೂಸ್ ಮಾಡೋದು ಏನೇ ಐಟಮ್ಸ್ ಇದ್ರು ಅಲ್ಲಿ ಟೆಸ್ಟ್ ಮಾಡಿ ನಿಮಗೆ ಅದ್ರಲ್ಲಿ ಏನೇನು ಇರುತ್ತೆ ಅಂತ ಅದೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಇಲ್ಲಿ ಹುಳನು ಸಿಗತ್ತಾ, ಎರೆಹುಳು?
ಹಾ, ಹುಳು ಸಿಗುತ್ತೆ. ಇದು ವರ್ಮಿ Compost ಬಂದ್ಬಿಟ್ಟು 9 rupees per kg.
ಹಾ.
ಹಾ, ಹುಳು ಬಂದ್ಬಿಟ್ಟು ಅದೇ 300 rupees per kg.
ಓ, ಅದು ಕೂಡ ನೀವು ಕೊಡ್ತೀರಾ ಇಲ್ಲಿ?
ಹೌದು, ಹುಳುನು ಕೊಡ್ತೀವಿ. ಬಟ್ ಹುಳು ಸೇಲ್ ಮಾಡೋದು ಅಷ್ಟೊಂದು ಇರಲ್ಲ.
ಹಾ ಹಾ
ಬಟ್ ವರ್ಮಿ Compost ಆದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಕೊಡ್ತೀವಿ. ರೈತರೆಲ್ಲ ತಗೊಂಡು ಹೋಗ್ತಾರೆ ಜಮೀನಿಗೆ.
ಹೌದು. ಅಂದ್ರೆ ಯಾಕಂದ್ರೆ ಇಲ್ಲಿ ನಿಮ್ಮ ಸಂಸ್ಥೆ ಮೂಲ ಉದ್ದೇಶನೇ organic ಅನ್ನೋದು, ಸಾವಯವ.
organic, ನಮ್ದೆಲ್ಲ organic ಇಲ್ಲಿರೋದೆಲ್ಲ. ಇಲ್ಲಿ ಯಾವ್ದು ಕೆಮಿಕಲ್ ಯಾವ್ದು ಯೂಸ್ ಮಾಡಲ್ಲ.
ಇದು ಸುಮಾರು ಎಷ್ಟು ಎಕರೆ ಇದೆ ಮೇಡಮ್ ನಿಮ್ಮ ಫಾರ್ಮ್?
ಇಲ್ಲಿ ನಮ್ದು ಬಂದ್ಬಿಟ್ಟು 42 ಎಕರೆ ಇದೆ.
ಹಾ.
ಅಲ್ಲಿ ಎಲ್ಲ ಲ್ಯಾಬ್ ಇದೆ, ಆಮೇಲೆ ಟಿಶ್ಯೂ ಕಲ್ಚರ್ ಇದೆ, ಫಾರ್ಮ್ ಇದೆ, ಇದು ಎಲ್ಲ ಸಸ್ಯ ಪೋಷಕಾಂಶ ವಿಭಾಗ ಅಂತ, ಮತ್ತೆ ಅಣಬೆ ಸೆಕ್ಷನ್ ಎಲ್ಲ ಇದೆ. ಆಮೇಲೆ ಟ್ರೈನಿಂಗ್ ಎಲ್ಲ ಮಾಡ್ತಾರೆ.
ಟಿಶ್ಯೂ ಕಲ್ಚರ್ ಅಂದ್ರೆ ಏನ್ ಸಿಗತ್ತೆ ಮೇಡಮ್, ಅಲ್ಲೇನ್ ಸೇವೆ ಇದೆ?
ಅಲ್ಲೆಲ್ಲ ಬಾಳೆ ಗಿಡದ್ದೆಲ್ಲ ಮಾಡ್ತಾರೆ. ಆಮೇಲೆ ಇಂಡೋರ್ Plants ಸೇಲ್ ಇರುತ್ತೆ.
ಅಂದ್ರೆ ಬಾಳೆ ಗಿಡ ಸೇಲಿಗಿದೆ ಯಾವ್ಯಾವ?
ಏಲಕ್ಕಿ ಬನಾನ ಇರುತ್ತೆ, ಆಮೇಲೆ ಪಚ್ಚಬಾಳೆ ಇರುತ್ತೆ, ಅದು ಎಲ್ಲ ಸೇಲ್ಗಿರುತ್ತೆ.
ಅದು ಕೂಡ ಎಲ್ಲ ಲಿಬರಲ್ ಗೌರ್ಮೆಂಟ್ ರೇಟೇ ಇರುತ್ತೆ, ಅಷ್ಟೊಂದು ಇರಲ್ಲ.
ಗೌರ್ಮೆಂಟ್ ರೇಟ್ ಎಲ್ಲ ಕಡಿಮೆ ರೇಟೇ ಇರುತ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ಇದು ಏನು ಸರ್, ಇವು ಏನು ಗಿಡಗಳು ಸರ್ ಇವು?
ಸರ್, ಇದು ಬಟರ್ ಪುಟ್ಟು.
ಹಾ.
ಇದು ಮೆಕ್ಸಿಕನ್ ಆಶ್ ಅಂತ ತುಂಬ ಒಳ್ಳೆ ಒಳ್ಳೆ ವೆರೈಟಿ ಗ್ರಾಫ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಕಸಿ ಅಂದ್ರೆ ಏನು ಸರ್, ಯಾಕೆ ಮಾಡೋದು ಇದು?
ಸರ್, ಕಸಿ ಅಂದರೆ ನಿಮಗೆ ಬೀಜದಿಂದ ಬರೋಂಥ ಗಿಡ 10 ವರ್ಷ 15 ವರ್ಷ ಆಗ್ಬೋದು ಏನು ಹಣ್ಣು ಬರೋಷ್ಟ್ರೊಳಗೆ. ಅದೇ ನಾವು ಒಂದು ಗ್ರಾಫ್ಟ್ ಮಾಡಿದ್ರೆ ನಿಮಗೆ 2.5ರಿಂದ 3 ವರ್ಷಕ್ಕೆ ಹಣ್ಣು ಬರುತ್ತೆ.
ಹಾ ಹಾ
ಅದಕ್ಕೆ ನಾವು ಒಳ್ಳೆ ತಾಯಿ ಗಿಡದಿಂದ, ಒಳ್ಳೆ ಹಣ್ಣು ಬಿಡೋಂಥ ಗಿಡದಿಂದ ಒಂದು 6 ಇಂಚಸ್ ಕಡ್ಡಿ ತರ್ತೀರಿ ನಾವು.
ಹ್ಮ್ ಹ್ಮ್
ಆ ಕಡ್ಡಿ ತಂದು ನಾವು ಇಲ್ಲಿ ಆಲ್ರೆಡಿ ನಾವು ಗಿಡ ಬೆಳೆಸಿರ್ತೀರಿ, ಕವರಲ್ಲಿ ಗಿಡ ಬೆಳೆಸಿರ್ತೀರಿ. ಆ ಕಡ್ಡಿ ತಂದು ನಾವು ಇದಕ್ಕೆ ಗ್ರಾಫ್ಟ್ ಮಾಡ್ತೀವಿ ಸರ್. ಆ ಗ್ರಾಫ್ಟ್ ಸಿಕ್ಕಿದ ತಕ್ಷಣ ನಿಮ್ಗೆ 2.5 ವರ್ಷಕ್ಕೆಲ್ಲ ಹಣ್ಣು ಬರುತ್ತೆ.
ಓ, ಆ ಥರ. ಅದಕ್ಕೇನಾರ ಪ್ರಿಕಾಷನ್ ತಗೊಬೇಕಾ?
ಏನಿಲ್ಲ ಸರ್, ಸ್ಪೆಷಲ್.
ಹಾಂ, ಅದಕ್ಕೆ ಸ್ಪೆಷಲ್ ಆಗಿ ಏನಿಲ್ಲ, ಎಲ್ಲ.
ಹೌದು, ಅಂದರೆ ತುಂಬ ಸೂಕ್ಷ್ಮ ಥರದಿಂದ ಮಾಡಬೇಕು.
ಹಾಂ ಹಾಂ
ಸುಮ್ಮನೆ ಎಡ್ಡಮುಡ್ಡಿ ಮಾಡಿದ್ರೆ ಏನು ಗ್ರಾಫ್ಟಿಂಗ್ ಬರೋದಿಲ್ಲ, ತುಂಬ ಸೂಕ್ಷ್ಮತೆಯಿಂದ ಮಾಡಬೇಕು.
ಹೌದು ಸರ್. ತಮಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್ ಈ ಒಂದು ಕೆಲಸದಲ್ಲಿ?
ಸರ್, ನಮಗೊಂದು 28 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಸೊ ಇಲ್ಲಿ ಯಾವ್ಯಾವ ರೀತಿಯ ಸಸಿಗಳು ಸಿಗ್ತವೆ ನಿಮ್ಮಲ್ಲಿ?
ಸರ್, ಇಲ್ಲಿ ಬಟರ್ ಪುಟ್ಟು, ಅಲಬಸ ಬೀಜ, ಸೀಬೆ, ಮತ್ತು ಜಮ್ನಿರ್ಲೆ, ಹಲ್ಸು,
ಹಾಂ ಹಾಂ ಹ್ಞೂ ಹ್ಞೂ
ರಾಮಫಲ, ಸೀತಾಫಲ, ಲಕ್ಷ್ಮಣ್ ಫಲ, ಈ ಥರದ್ದು ಹಣ್ಣಿನ ಗಿಡ ಎಲ್ಲ ಇಲ್ಲಿ ಸಿಗುತ್ತೆ ಸರ್.
ಹಾಂ ಸರ್, ಏನು ಬೆಲೆಯಲ್ಲಿ ಏನು ಬೆಲೆ ಇದಾವೆ ಸರ್ ಇವೆಲ್ಲ?
ಸರ್, ಸೀಬೆ ಗ್ರಾಫ್ಟೆಡ್ ನಿಮಗೆ 45 ರೂಪಾಯಿ, ಸೀಬೆ ಜಮ್ನೇರ್ಲೆ 30 ರೂಪಾಯಿ, ಹಲಸು 53 ರೂಪಾಯಿ, ಬೆಟ್ಟದಲ್ಲಿ 30 ರೂಪಾಯಿ, ಈ ಥರ ಇರುತ್ತೆ ಸರ್.
ಇಲ್ಲಿ ಸ್ಟೂಡೆಂಟ್ಸ್ಗಳಿಗೆ, ಪಬ್ಲಿಕ್ಸಿಗೆಲ್ಲ ನೀವು ಈ ಕಸಿ ಮಾಡೋದು ಅಂಥದ್ದೆಲ್ಲ ಟ್ರೈನಿಂಗ್ಗಳು?
ಅದು ಮಂತ್ಲಿ ಒಂದ್ಸರಿ ಟ್ರೈನಿಂಗ್ ಇರುತ್ತೆ ಸರ್. ಆ ಟೈಮಲ್ಲಿ ಇಲ್ಲಿ ನಾವು ಆ ಗ್ರಾಫ್ಟಿಂಗ್ ಇಲ್ಲಿ ಹೇಳ್ಕೊಡ್ತೀವಿ ನಾವು.
ಸ್ನೇಹಿತರೆ, ಈಗ ನಾವು ನರ್ಸರಿಯಲ್ಲಿ ಇದ್ದೀವಿ. ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಬನಾನಾ Plants. ಇಲ್ಲಿ ಎರಡು ರೀತಿಯ ಬನಾನಾ Plants ದೊರಕತ್ತಂತೆ. ಅಂದರೆ G9 ಅಂದರೆ ಪಚ್ಚಬಾಳೆ ಇರ್ಬೋದು, ಏಲಕ್ಕಿ ಬಾಳೆ, ಈ ರೀತಿಯಾದಂಥ ಬಾಳೆಗಳು ಇಲ್ಲಿ ಸರ್ಕಾರಿ ದರದಲ್ಲಿ ತುಂಬ ಕಡಿಮೆ ದರದಲ್ಲೇ ಸಿಗತ್ತೆ. ಅದೇನು ಎಷ್ಟು ರೇಟ್ ಇದೆ ಏನು ಅಂತೆಲ್ಲ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಕೆಲವು ಆರ್ನಮೆಂಟಲ್ Plants ಇದೆ, ಅವು ಕೂಡ ತೋರಿಸ್ತೀನಿ ಬನ್ನಿ. ಈಗ ನೋಡ್ಬೋದು ನೀವು, ಇಲ್ಲಿ ತುಂಬ ವಿವಿಧ ರೀತಿಯ ಅಲಂಕಾರಿಕ ಸಸಿಗಳಿದ್ದಾವೆ. ಇದು ಬೇರೆ ರೀತಿ, ಇದು ಬೇರೆ ರೀತಿ, ತುಂಬ ವೆರೈಟಿಗಳಲ್ಲಿದ್ದಾವೆ. ಇವು ಕೂಡ ಇಲ್ಲಿ ನಿಮಗೆ ಸಿಗತ್ತೆ ಈ Biocentre ಏನಿದೆ ನಮ್ಮ Bengaluru ಇನಲ್ಲಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಸೇವೆಗಳು ಸರ್ಕಾರ ನಮಗೆ ಒದಗಿಸುತ್ತೆ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಇಂಥ ಒಂದು ಸಂಸ್ಥೆ ಇದೆ, ಇಲ್ಲೆಲ್ಲ ಹೋಗಿ ನಾವು ಬೈ ಮಾಡ್ಬೋದು Plants ಎಲ್ಲ ಕಮ್ಮಿ ದರದಲ್ಲಿ, ಗೌರ್ಮೆಂಟ್ ರೇಟಲ್ಲಿ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಸೊ ಈ ವಿಡಿಯೋದಲ್ಲಿ ನಿಮಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಇಲ್ಲ ನಿಮ್ಮ ಫ್ಯಾಮಿಲಿಗೆ ಯಾರಿಗಾದರೂ ಹೆಲ್ಪ್ ಆಗೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಎಷ್ಟಾಗತ್ತೆ ಅಷ್ಟು. ಇನ್ನು ಈ ಮಿಕ್ಕಿದ ಡೀಟೇಲ್ಸ್ ಎಲ್ಲನೂ ಸಹ ನನ್ನ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ಸು ಎಲ್ಲ ಸಹ ನನ್ನ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ಕೊತೀನಿ. ಸೊ ವಿಡಿಯೋ ಇಲ್ಲಿ ಮುಕ್ತಾಯ ಮಾಡೋಣ. Thank you.